ಶಿಕ್ಷಣ ಎಂಬುದು ವಿದ್ಯಾರ್ಥಿಗಳಿಗೆ ಎಷ್ಟು ಮುಖ್ಯವೋ ಅದೇ ರೀತಿ ಕ್ರೀಡೆಗಳು ಕೂಡ ಮುಖ್ಯ. ಮಕ್ಕಳು ಮಾನಸಿಕವಾಗಿ ಹಾಗೂ ಭೌತಿಕವಾಗಿ ಬಲಾಢ್ಯರಾದಾಗ ಮಾತ್ರ ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸದ ಜೊತೆಗೆ ಸ್ವಾಸ್ಥ್ಯ ಸಮಾಜ ಕಾಣಲು ಸಾಧ್ಯವಾಗಲಿದ್ದು, ಆ ನಿಟ್ಟಿನಲ್ಲಿ ನವೀನ ಶಾಲೆಯಲ್ಲಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆಗಳಿಗೂ ಕೂಡ ಹೆಚ್ಚಿನ ಪ್ರೋತ್ಸಾಹ ನೀಡಿರುವುದು ಶ್ಲಾಘನೀಯವೆಂದು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶ್ರೀನಿವಾಸರವರು ತಿಳಿಸಿದರು. ಚಿಂತಾಮಣಿ ನಗರದ ಝಾನ್ಸಿರಾಣಿ ಕ್ರೀಡಾಂಗಣದಲ್ಲಿ ಅಂಜನಿ ಬಡಾವಣೆಯಲ್ಲಿರುವ ನವೀನ ವಿದ್ಯಾಕೇಂದ್ರದಿಂದ ಶಾಲಾ ಮಕ್ಕಳಿಗಾಗಿ ಹಮ್ಮಿಕೊಂಡಿದ್ದ ಕ್ರೀಡಾ ದಿನೋತ್ಸವ ಕಾರ್ಯಕ್ರಮದಲ್ಲಿ ಕಸಾಪ ಅಧ್ಯಕ್ಷ ಶ್ರೀನಿವಾಸ ಹಾಗೂ ಶ್ರೀ ಯೋಗಿನಾರಾಯಣ ಎಜುಕೇಷನಲ್ ಟ್ರಸ್ಟ್ನ ಅಧ್ಯಕ್ಷ ಮುರಳೀರವರು ಭಾಗವಹಿಸಿ ದೀಪ ಬೆಳಗಿಸುವುದರ ಮೂಲಕ ಕ್ರೀಡೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಕ್ರೀಡೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕೆಂಬ ಸದುದ್ದೇಶದಿಂದ ಪ್ರತಿ ವರ್ಷ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ವಾರ್ಷಿಕ ಕ್ರೀಡಾಕೂಟಗಳನ್ನು ಹಮ್ಮಿಕೊಂಡು ಬರುತ್ತಿದ್ದು, ಮಕ್ಕಳಲ್ಲಿ ದೈಹಿಕವಾಗಿ ಸಮರ್ಪಕ ಬೆಳವಣಿಗೆ ಹೊಂದಲು ಹಾಗೂ ಮಾನಸಿಕ ಸ್ವಾಸ್ಥ್ಯ ಕಾಪಾಡಿಕೊಳ್ಳಲು ಕ್ರೀಡಾಕೂಟ ಉದ್ದೇಶವಾಗಿದೆ ಎಂದರು. ಇನ್ನು ಕಾರ್ಯಕ್ರಮಕ್ಕೆ ಮೊದಲು ನಡೆದ ನೂರು ಮೀಟರ್ ಓಟ, ಫ್ರಾಗ್ ಜಂಪ್, ಗೋಣಿಚೀಲ ಓಟ, ಒಂಟಿಕಾಲು ಕ್ರೀಡೆಗಳಲ್ಲಿ ಪುಟಾಣಿ ಮಕ್ಕಳು ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದರು. ಇನ್ನು ಹಲವು ಕ್ರೀಡೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಕಾರ್ಯಕ್ರಮದಲ್ಲಿ ಹಾಜರಿದ್ದ ಗಣ್ಯ ವ್ಯಕ್ತಿಗಳು ಬಹುಮಾನಗಳನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಜಣ್ಣ, ದೈಹಿಕ ಶಿಕ್ಷಣ ಪರಿವೀಕ್ಷಕ ನಲ್ಲಪ್ಪ, ಆರ್ ಡಿ ಮಂಜುನಾಥ್, ನವೀನ ವಿದ್ಯಾಕೇಂದ್ರದ ರಾ ಕಾರ್ಯದರ್ಶಿ ರಾಮಲಕ್ಷ್ಮಮ್ಮ ಸೇರಿದಂತೆ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಮತ್ತಿತರರು ಉಪಸ್ಥಿತರಿದ್ದರು.
We shall take part in these games. We shall take part in these games. Respecting and abiding
Respecting and abiding
by the rules that govern them.
by the rules that govern them.
In the true spirit of sportsmanship.
In the true spirit of sportsmanship.
For the glory of sports.
For the glory of sports.
The honor of our teams.
The honor of our teams.
And now, invocation from our sixth standard girls. Invocation from our sixth standard.
ಅಪಾರ ಭಕ್ತವತ್ಸಲ ಕರುಣಾ ಸಾಗರ, ರಕ್ಷಿಸು ರಕ್ಷಿಸು ವಿಘ್ನೇಶ್ವರ.
Sir, T P O of V O Office, Chintamani.
ವಾರ್ಷಿಕ ಕ್ರೀಡೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ವೇದಿಕೆಯ ಮೇಲೆ ಆಸೀನ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಕ್ರೀಡೋತ್ಸವ ಮಾಡ್ತಾ ಇರುವಂತಹದ್ದು ಒಂದು ಸಂತೋಷದ ಸಂಗತಿ. ಕ್ರೀಡೆ ಅನ್ನೋದು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಎಷ್ಟು ಮುಖ್ಯವೋ ಕ್ರೀಡೆನೂ ಸಹ ಅಷ್ಟೇ ಮುಖ್ಯ. ಹಾಗಾಗಿ ವಿದ್ಯಾರ್ಥಿಗಳು ಕ್ರೀಡೆಗಳಲ್ಲಿ ಪಠ್ಯದ ಜೊತೆಗೆ ಈ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸೋದು ಬಹಳ ಮುಖ್ಯ ಅಂತ ಹೇಳ್ತಾ, ಕ್ರೀಡೆಗಳು ವಿದ್ಯಾರ್ಥಿಗಳಲ್ಲಿ ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸುವ ಜೊತೆಗೆ ನಾಯಕತ್ವ ಗುಣಗಳನ್ನು ಬೆಳೆಸಿಕೊಳ್ಳೋದಕ್ಕೆ ಸಹಕಾರಿಯಾಗ್ತದೆ. ಹಾಗಾಗಿ ಪ್ರತಿಯೊಬ್ಬರು ಕ್ರೀಡೆಗಳಲ್ಲಿ ಭಾಗವಹಿಸಬೇಕು. ವಿದ್ಯಾರ್ಥಿಗಳು ಕ್ರೀಡಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸೋದ್ರಿಂದ ಒಂದು ಮಕ್ಕಳ ಪ್ರತಿಭೆಗಳನ್ನು ಗುರುತಿಸೋದಕ್ಕೆ ಸಹಾಯ ಆಗ್ತದೆ ಅಂತ ಹೇಳ್ತಾ, ಎಲ್ಲರೂ ಸಹ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು. ಕ್ರೀಡೆ ಅಂದರೆ ಕೇವಲ ಗೆಲುವು ಸೋಲುಗಳು ಅಲ್ಲ. ಕ್ರೀಡೆ ಅನ್ನುವಂಥದ್ದು ಕೇವಲ ಗೆಲುವು ಮತ್ತು ಸೋಲುಗಳಲ್ಲ, ಅದೊಂದು ಶಿಸ್ತು, ಪರಿಶ್ರಮ, ತಂಡದ ಮನೋಭಾವ, ಆತ್ಮಸ್ಥೈರ್ಯವನ್ನ ಹೆಚ್ಚಿಸ್ತದೆ. ಹಾಗಾಗಿ ಎಲ್ಲರೂ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು. ಈ ಕ್ರೀಡಾಂಗಣದಲ್ಲಿ ಕಲಿಸುವಂತಹ ಒಂದು ಕ್ರೀಡೆ ಆಟಗಳು ಜೀವನದ ಪಾಠಗಳಂತೆಯೇ ಆಗಿದ್ದು, ಎದ್ದು ಬಿದ್ದು ಎದ್ದೇಳುವುದು, ಸೋಲಿನಲ್ಲೂ ಕೂಡ ನಗುಮುಖದಿಂದ ಮುಂದುವರಿಯುವಂಥದ್ದು, ಗೆಲುವಿನಲ್ಲಿ ವಿನಯವನ್ನ ಕಾಪಾಡಿಕೊಳ್ಳುವಂಥದ್ದು, ಇದು ಜೀವನ ಮೌಲ್ಯಗಳನ್ನ ಕಲಿಸುವಂತ ಒಂದು ದೊಡ್ಡ ಒಂದು ಮೌಲ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕ್ರೀಡೆಗಳಲ್ಲಿ ಭಾಗವಹಿಸುವ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸಹ ವಿಜೇತರೇ. ಕ್ರೀಡೆಯಲ್ಲಿ ಯಾರ್ಯಾರು ಭಾಗವಹಿಸ್ತೀರಾ ಪ್ರತಿಯೊಬ್ಬರೂ ಜಯಶೀಲರಾದಂಗೆ. ಏಕೆ ಅಂದ್ರೆ ಕ್ರೀಡೆಯಲ್ಲಿ ಭಾಗವಹಿಸೋದೇ ಒಂದು ದೊಡ್ಡ ಗೆಲುವು. ಆ ಒಂದು ಗೆಲುವನ್ನ ಮತ್ತೆ ನಾವು ಸಾಧಿಸಬೇಕಾದ್ರೆ ಶ್ರದ್ಧೆ, ಸತತ ಪರಿಶ್ರಮ ಇವುಗಳನ್ನ ನಾವು ಮೈಗೂಡಿಸ್ಕೊಂಡಾಗ ನಾವು ಪ್ರತಿಫಲವನ್ನ ಬಳಸ ಅನುಭವಿಸ್ಬೋದು. ಇಂದು ಈ ಈ ಒಂದು ಶಾಲೆಯ ಪ್ರತಿಯೊಬ್ಬ ಮಗು ಸಹ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದೆ. ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗ್ಲಿ, ಒಳ್ಳೆಯದಾಗ್ಲಿ ಅಂತ ಹೇಳ್ತಾ ಕನ್ನಡದಲ್ಲಿ ಮನವಿ, ಹೆಚ್ಚು ಹೆಚ್ಚು ಕನ್ನಡ ಪುಸ್ತಕಗಳನ್ನ ಓದಿ ವೃತ್ತಪತ್ರಿಕೆಗಳನ್ನ ಓದುವ ಒಂದು ಅಭ್ಯಾಸವನ್ನ ಬೆಳೆಸ್ಕೊಳ್ಳಿ. ಹಾಗೂ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯತ್ವವನ್ನ ಅರ್ಹರು ಪಡೆಯಬೇಕು ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ನವೀನ ವಿದ್ಯಾ ಕೇಂದ್ರದ ವತಿಯಿಂದ ಈ ದಿನ ಅದ್ಧೂರಿಯಾಗಿ ಅರ್ಧಗರ್ಭಿತವಾಗಿ ಕ್ರೀಡಾ ಕ್ಷೇತ್ರಕ್ಕೆ ಇಷ್ಟೊಂದು ಮಹತ್ವವನ್ನು ಕೊಟ್ಟು ಝಾನ್ಸಿ ಕ್ರೀಡಾಂಗಣದಲ್ಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿ ನನಗೊಂದು ರೀತಿಯಾದ ಸಂತೋಷ ಮತ್ತು ಖುಷಿ ಸಂಗತಿ ಆಗಿದೆ. ಯಾಕಂತಂದ್ರೆ ಖಾಸಗಿ ಶಾಲೆಗಳಲ್ಲಿ ಕ್ಷ- ಕ್ರೀಡಾ ಕ್ಷೇತ್ರಕ್ಕೆ ಆದ್ಯತೆ ಕೊಡೋದು ಬಹಳ ವಿರಳ. ಇರಲಿ, ಈ ವೇದಿಕೆ ಮೇಲೆ ಇಷ್ಟೊಂದು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನ ಅರ್ಥಗರ್ಭಿತವಾಗಿ ಎಲ್ಲ ಸಿಬ್ಬಂದಿ ವರ್ಗದ ಜೊತೆಗೆ, ಮಕ್ಕಳ ಜೊತೆಗೆ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಲು ಇಲ್ಲಿ ಬಂದಿರತಕ್ಕಂತ ನಮ್ಮ ಮುರಳಿ, ನಾನು ಬಿಇಒ ಕಚೇರಿಯಲ್ಲಿ ಕ್ರೀಡಾಧಿಕಾರಿಯಾಗಿ, ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿ ನಾನು ಅಧಿಕಾರವನ್ನ ವಹಿಸಿಕೊಂಡಾಗ ಕ್ರೀಡಾ ಕ್ಷೇತ್ರದಲ್ಲಿ ಮೊಟ್ಟ ಮೊದಲಿಗೆ ನನಗೆ ಒಳ್ಳೆಯ ಅದ್ಧೂರಿಯ ಸ್ವಾಗತ ತರ ನನಗೆ ಇದು ಆಹ್ವಾನ ಮಾಡಿರೋದು ನಾನು ವೈಯಕ್ತಿಕವಾಗಿ ನಾನು ಆ- ಆ ಒಂದು ಟ್ರಸ್ಟ್ಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಕ್ರಿ- ನಮ್ಮ ತಾಲೂಕು ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ. ಮಕ್ಕಳೇ ನೋಡಿ, ನಾನು ಇಪ್ಪತ್ತೆಂಟು ವರ್ಷ ನನಗೆ ಸರ್ವಿಸ್ ಆಗಿದೆ ಕ್ರೀಡಾ ಕ್ಷೇತ್ರದಲ್ಲಿ. ಇಷ್ಟೊಂದು ಸಂಪ್ರದಾಯಗಳನ್ನ ಅನುಸರಣೆ ಮಾಡಿ, ಕ್ರೀಡಾ ಜ್ಯೋತಿಯನ್ನ ಒಲಿಂಪಿಕ್ ರೀತಿಯಾಗಿ ಇದ್ ಮಾಡಿ, ಮಕ್ಕಳಿಗೆ ಪಥಸಂಚಲನ ಮಾಡಿ, ಕ್ರೀಡಾ ಕ್ಷೇತ್ರದಲ್ಲಿ ಏನು ನಿಯಮಗಳಿದಾವ ಎಲ್ಲಾ ನಿಯಮಗಳನ್ನ ಪಾಲನೆ ಮಾಡಿಕೊಂಡು ನಿಮ್ಮೆಲ್ಲರಿಗೂ ಕ್ರೀಡಾ ಕ್ಷೇತ್ರದ ಒಂದು ಮಹತ್ವವನ್ನ ಈ ದಿವಸ ಈ ಕಾರ್ಯಕ್ರಮದ ಮೂಲಕ ನವೀನ ವಿದ್ಯಾ ಕೇಂದ್ರದವರು ನಿಮಗೆ ತೋರಿಸ್ಕೊಟ್ಟಿದ್ದಾರೆ. ನಿಜವಾಗಿ ಕ್ರೀಡಾ ಕ್ಷೇತ್ರವನ್ನ ಖಾಸಗಿ ಶಾಲೆಗಳವರು ಕಡೆಗಣಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಕ್ರೀಡಾ ಕ್ಷೇತ್ರಕ್ಕೆ ಇಷ್ಟೊಂದು ರೀತಿಯಾದ ಆದ್ಯತೆಯನ್ನು ಕೊಟ್ಟು ಮುಂಚೂಣಿಯಲ್ಲಿ ಎಲ್ಲಾ ಸಿಬ್ಬಂದಿ ವರ್ಗದವ್ರನ್ನ, ಪೋಷಕರನ್ನ ಮತ್ತೆ ವಿದ್ಯಾರ್ಥಿಗಳನ್ನ ಪ್ರೇರಣೆ ಮಾಡಿ ಕ್ರೀಡಾ ಕ್ಷೇತ್ರಕ್ಕಂದ್ರೆ ಪೋಷಕರು ಅಯ್ಯ ಹೋದ್ರೆ ಸಾಕ್ ಬಿಡಿ ಸರ್, ಏನು ಅದು ಏನ್ ಮಹಾ, ನಮ್ಗೆ ಓದಿ ಎಸ್ ಎಲ್ ಸಿ ಪಾಸ್ ಆಗ್ಬಿಟ್ರೆ ಸಾಕು ಸರ್ ಸದ್ಯ ಅನ್ನೋಂಥ ಪರಿಸ್ಥಿತಿಗಳಲ್ಲಿ ಅವರ ಪೋಷಕರನ್ನ ಒಪ್ಪಿಸಿ, ಎಲ್ಲ ಸಿಬ್ಬಂದಿ ವರ್ಗದವ್ರನ್ನ ಒಪ್ಪಿಸಿ ಕ್ರೀಡೋತ್ಸವವನ್ನ, ವಾರ್ಷಿಕ ಕ್ರೀಡಾಕೂಟಗಳನ್ನ ಅವರ ಶಾಲಾ ಹಂತದಲ್ಲಿ ಇಷ್ಟು ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ನಿಜವಾಗೂ ಇಡೀ ಚಿಂತಾಮಣಿಗೆ ತಾಲೂಕಿಗೆನೆ ನಾನು ಅವರಿಗೆ ಹೆಮ್ಮೆಯ ವಿಚಾರ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಾನು.